ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಅಡಿಕೆ ಬೆಳೆಗಾರರ ಹಿತವನ್ನು ಕಾಪಾಡುವಲ್ಲಿ ಕೇಂದ್ರ ಸರ್ಕಾರ ವಿಫಲವಾಗಿದೆ ಎಂದು ಕೆಪಿಸಿಸಿ ಸದಸ್ಯ ವಿವೇಕ್ ಹೆಬ್ಬಾರ್ ಹಾಗೂ ಸ್ಥಳೀಯ ಬ್ಲಾಕ್ ಕಾಂಗ್ರೆಸ್ ಪ್ರಮುಖರು ಆರೋಪಿಸಿದರು. ಯಲ್ಲಾಪುರ ಪಟ್ಟಣದಲ್ಲಿ ಮಂಗಳವಾರ ಈ ಕುರಿತು ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಸ್ತೂರಿ ರಂಗನ್ ವರದಿ ಜಾರಿಗೊಳಿಸುವುದನ್ನು ಸಹ ಕಾಂಗ್ರೆಸ್ ಮುಖಂಡರು ವಿರೋಧಿಸಿದರು.
ಅಡಿಕೆ ಬೆಳೆಗಾರರಿಗೆ ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಈಗಾಗಲೇ ಅಡಿಕೆ ಬೆಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ ಆದಂಥ ತೀವ್ರ ಮಳೆಯಿಂದಾಗಿ ಪ್ರತಿಯೊಂದು ರೈತರು ಕೊಳೆ ರೋಗ ಮತ್ತು ಇತರೆ ಬಾಧೆಗಳಿಂದ ತಮ್ಮ ಬೆಳೆಗಳಲ್ಲೇ ಬಹುತೇಕ 50-60% ಅಷ್ಟು ಬೆಳೆಗಳನ್ನು ಕಳ್ಕೊಂಡು ಅತ್ಯಂತ ಸಮಸ್ಯೆಗಳಲ್ಲಿ ಇದ್ದಾಗ, ಈ ಬೆಳೆಗಳನ್ನು ಮತ್ತೆ ಈ ಪರಿಸ್ಥಿತಿಯಲ್ಲಿ ಇದ್ದಾಗೂ ಕೂಡ ಆಮದಿಗೆ ಮತ್ತೊಂದು ಪರ್ಮಿಷನ್ ಕೊಟ್ಟು ನಮ್ಮ ಅಡಿಕೆ ಬೆಳೆಗಾರರ ಮೇಲೆ ಅತ್ಯಂತ ದೊಡ್ಡ ಗದಾಪ್ರಹಾರವನ್ನು ಮಾಡಿದ್ದಾರೆ. ಇದೆಲ್ಲ ಆಗಬೇಕಾದ್ರೂ ಕೂಡ ಇಲ್ಲಿಂದ ಆರಿಸೋದಂಥ MPಗಳಿರ್ಬೋದು, ಕೇಂದ್ರ ಸರ್ಕಾರದ ಕಣ್ಣು ಮುಚ್ಚಿ ಕುಂತು ನಮ್ಮ ಬೆಳೆಗಾರರ ರೈತರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳದೇನೆ ಈ ಥರ ರೈತರಿಗೆ ದ್ರೋಹ ಮಾಡಲಿಕ್ಕೆ ಹೊರಟಿರೋದು ಅಕ್ಷಮ್ಯ ಅಪರಾಧ. ಇದನ್ನು ಕೂಡಲೇ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಈ ಆದೇಶವನ್ನು ವಾಪಸ್ ತಗೋಬೇಕು ಮತ್ತು ನಮ್ಮ ರೈತರ ರಕ್ಷಣೆ ನಿಲ್ಲಬೇಕು ಅನ್ನುವಂಥ ಆಗ್ರಹವನ್ನು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲ ಮಾಡ್ತೇವೆ. ಅದರಂತೆ ಕಸ್ತೂರಿ ರಂಗನ್ ವರದಿ ಇದಂತೂ ಕಳೆದ 10-12 ವರ್ಷಗಳಿಂದ ನಿರಂತರವಾಗಿ ನಡೆದಂಥದ್ದು ತಾವೆಲ್ಲ ಕೂಡ ಪರಿಚಯ ಇದೆ. ಈಗಾಗಲೇ ಮೊನ್ನೆ ಪತ್ರಿಕೆಗಳು ತಾವೆಲ್ಲ ಓದಿರ್ಬೋದು. ಪುನಃ ಪುನಃ ರಾಜ್ಯ ಸರ್ಕಾರಗಳು ಇಲ್ಲಿಂದ ಅದನ್ನು ರಿಜೆಕ್ಟ್ ಮಾಡಿ ಕಳಿಸಿದಾಗ ನಾವು ಇದನ್ನು ವರದಿಯನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಎಲ್ಲ ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲ ರೈತರನ್ನ ಒಕ್ಕಲಬಿಸುವಂಥ ಪರಿಸ್ಥಿತಿ ಆಗ್ತದೆ. ಆ ದೃಷ್ಟಿಯಿಂದ ಈ ವರದಿನ ಯಾವ ಲೆಕ್ಕಕ್ಕೆ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ. ಇದನ್ನು ಕೂಡಲೇ ಇದನ್ನು ವಿಸ್ತೃತವಾಗಿ ಇದ್ರ ಮೇಲೆ ಚರ್ಚೆ ಆಗಬೇಕು. ರಾಜ್ಯ ಸರ್ಕಾರಗಳ ಏನು ಹೇಳಿದಾವೆ ಆ ಅಂಶಗಳನ್ನು ಒಳಗೊಂಡು ಜನರ ಸಾಮಾನ್ಯ ಜೀವನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಪರಿಸರ ಮತ್ತು ಸಾರ್ವಜನಿಕರ ಜೀವನ ಎರಡೂ ಕೂಡ ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ಈ ಯೋಜನೆಯನ್ನು ಮಾರ್ಪಾಡು ಮಾಡಿ ಇದನ್ನು ಜಾರಿ ಮಾಡಬೇಕು ಅಂತ ಆಗ್ರಹದ ಹೊರತಾಗಿಯೂ ಕೂಡ ಪುನಃ ಪುನಃ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜನರ ಮೇಲೆ ಹೇರ್ಲಿಕ್ಕೆ ಹೊರಟಿರೋದು ಕೂಡ ಅತ್ಯಂತ ಜನರಿಗೆ ಖೇದಕರವಾದಂಥ ವಿಚಾರವಾಗಿದ್ದು, ಇದಕ್ಕೂ ಕೂಡ ಇಲ್ಲಿಂದ ಆರಿಸುವಂಥ ಜನಪ್ರತಿನಿಧಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಹೇಳುವಂಥ ಒಂದು ಪರಿಸ್ಥಿತಿ ನಮ್ಮ ಸಾರ್ವಜನಿಕರಲ್ಲಿ ಇವತ್ತು ಪ್ರಶ್ನೆ ಇದೆ. ಹಾಗಾಗಿ ಇದನ್ನು ಕೂಡಲೇ ಗಮನಕ್ಕೆ ತಗೊಂಡು ಎಲ್ಲರೂ ಕೂಡ ಜನಪರವಾದಂಥ ವಿಚಾರಗಳಿಗೆ ವಿರೋಧ ಪಕ್ಷಗಳು ಹೇಳಿದ ಮಾತನ್ನು ಕೇಳಿ ಜನವಿರೋಧಿ ನೀತಿಗಳನ್ನು ನಾವು ಇದರಲ್ಲಿ ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ನಮ್ಮ ತಾಲೂಕಿನ ವತಿಯಿಂದ ನಾವು ಮಾಡ್ತೇವೆ.
ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಯಲ್ಲಾಪುರ ಪಟ್ಟಣದ ಗಣಪತಿ ಗಲ್ಲಿಯ ಅಂಗನವಾಡಿ ಕೇಂದ್ರದಲ್ಲಿ ರಾಷ್ಟ್ರೀಯ ಪೌಷ್ಟಿಕಾಂಶ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಸಿವಿಲ್ ನ್ಯಾಯಾಧೀಶರಾದ ಲಕ್ಷ್ಮೀಬಾಯಿ ಪಾಟೀಲ್ ಉದ್ಘಾಟಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ವಿರೂಪಾಕ್ಷ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿ ಶ್ರೀದೇವಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು.
ಪೌಷ್ಟಿಕಾಂಶ ಅಂದ್ರೆ ಏನು, ಅಯೋಡಿನ್ ಅಂದ್ರೆ ಡೆಪ್ತ್ ಆಗಿ ಹೇಳೋದು ಬೇಡ. ಬಟ್ ಪ್ರೋಟೀನ್ ಇರ್ತಕ್ಕಂಥ ಅಥವಾ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ನಾವು ಚೆನ್ನಾಗಾದ ರೀತಿಯಲ್ಲಿ ತೆಗೆದುಕೊಂಡಾಗ ಮಾತ್ರ ನಮ್ಮ ದೇಹ ಚೆನ್ನಾಗಿರ್ಲಿಕ್ಕೆ ಸಾಧ್ಯತೆ ಇರ್ತದೆ ಅಲ್ವಾ? ಸೊ ಹಾಗಾದ್ರೆ ಚೆನ್ನಾಗಿರೋದಿಲ್ಲ ಅನ್ನೋದಕ್ಕೆ ಏನ್ ಪ್ರಾಬ್ಲಮ್ಸ್ ಆಗ್ತಿದೆ ನಮ್ಮ ದೇಹಕ್ಕೆ? ಕುಪೋಷಣೆ ಯಾಕೆ ಆಗ್ತದೆ? ಸುಪೋಷಣೆ ಯಾಕೆ ಆಗ್ತಿಲ್ಲ? ನಾವು ತೆಗೆದುಕೊಳ್ಳುವ ಆಹಾರ ಎಂಥದ್ದು ಅನ್ನೋದ್ರ ಮೇಲೆ ನಮ್ಮ ದೇಹ ಸೌದು ಹೋಗಿರ್ತಕ್ಕಂತಹ ಯಾವುದೇ ಪಾರ್ಟ್ಸ್ ಅನ್ನ ರಿಪೇರಿ ಮಾಡಲಿಕ್ಕೆ ಅದರ ಕಡೆಯಿಂದ ಸಾಧ್ಯ ಇಲ್ಲ. ಯಾವುದು? ಕಳಪೆ ಆಹಾರದಿಂದ.
ಊಟ ಮಾಡಿದ ತಕ್ಷಣ ಒಂದು 100 ಹೆಜ್ಜೆ ನಡಿಬೇಕು. ಊಟ ಮಾಡಿದ ಮೇಲೆ ಎಡಮಗ್ಗಲಲ್ಲೇ ಮಲಗಬೇಕು. ಊಟ ಆದಮೇಲೆ ಮಲಗುವಾಗ ಬೆಂಕಿಯನ್ನ ಕಾಸಿ ಮಲಗಬೇಕು. ಇಷ್ಟು ಮೂರು ಪದ್ಧತಿಗಳು ನಮ್ಮ ಹಿರಿಯರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವು ನಡೆದಿದ್ದೆ ಆದರೆ ವೈದ್ಯರ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಆ ದಿನ ಹಿಂದೊಂದು ದಿನ ನಮ್ಮ ಸರ್ವಜ್ಞರು ಹೇಳಿದ್ರು.
GN Bhat Tattigadde, e-yellapur Digital News, Yellapur. Shri Siddhivinayak Traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.